ಹಾಯ್ ಫ್ರೆಂಡ್ಸ್, ಸೊ ಬಿಡದಿಯಲ್ಲಿ ಹೊಸ ಏರ್ಪೋರ್ಟ್ ಆಗುತ್ತೆ ಅಂತ ಎಲ್ಲ ಕಡೆ ನ್ಯೂಸ್ ಬರ್ತಾ ಇದೆ. ಸೊ ಆಲ್ರೆಡಿ ಈ ನ್ಯೂಸು ಸುಮಾರು ಕಡೆ ಹಬ್ಬಿ ಇದೇನು ಆಲ್ರೆಡಿ ಸರ್ಕಾರನೇ ಸೂಚನೆ ಕೊಟ್ಟಿರೋ ಥರ ಇದು ಒಂದು ಎಲ್ಲರಿಗೂ ಕೂಡ ವಿಷಯ ತಲುಪ್ತಾ ಇದೆ. ಸೊ ಏನಂದರೆ, ಸೊ ಈಗ ಆಲ್ರೆಡಿ ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂದರೆ, ಈ ದಿನೇ ದಿನೇ ಬೆಂಗಳೂರು ವಿಮಾನ ಅಂದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪ್ರೆಷರ್ ಜಾಸ್ತಿ ಆಗ್ತಾಯಿದೆ, ಅಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ವಿದೇಶದಿಂದ ಆಗಿರ್ಬೋದು, ಡೊಮೆಸ್ಟಿಕ್ ಆಗಿರ್ಬೋದು. ಸೊ ಈ ಒಂದು ಪ್ರೆಷರ್ ಜಾಸ್ತಿ ಆಗ್ತಿರೋದ್ರಿಂದ ಸರ್ಕಾರಕ್ಕೆ ಏನು ಪ್ರೆಷರ್ ಬೀಳ್ತಾ ಇದೆ ಅಂದರೆ, ಇನ್ನೊಂದು ವಿಮಾನ ನಿಲ್ದಾಣ ಬೇಕು. ಅದು ಯಾವ ಯಾವ ದಿಕ್ಕಿನಲ್ಲಿ ಬೇಕು ಅಂದರೆ ದಕ್ಷಿಣಕ್ಕೆ. ಆಲ್ರೆಡಿ ಬೆಂಗಳೂರು ಉತ್ತರಕ್ಕೆ ಈಗಿರುವಂಥ ವಿಮಾನ ನಿಲ್ದಾಣ ಇದೆ. ಸೊ ಆದ್ದರಿಂದ ಬೆಂಗಳೂರು ದಕ್ಷಿಣಕ್ಕೆ ಇನ್ನೊಂದು ಏರ್ಪೋರ್ಟ್ ಬೇಕು ಅನ್ನೋದು ಸರ್ಕಾರದ ಮುಂದಿನ ಕಾರ್ಯ ಆಗಿರ್ತದೆ ಅಥವಾ ಯೋಜನೆ ಆಗಿರ್ತದೆ. ಸೊ ಇದಕ್ಕೋಸ್ಕರ ಅವರು ಭೂ ಸ್ವಾಧೀನಕ್ಕೆ ಮುಂದಾಗಿರ್ತಾರೆ. ಸುಮಾರು 4800 ಎಕರೆ ಬೇಕು ಅಂತ ಇಂಜಿನಿಯರ್ಸ್ ಅಥವಾ ಪ್ಲ್ಯಾನ್ ಆಗಿರುತ್ತೆ. ಸೊ ಈ ಪ್ಲ್ಯಾನ್ ಪ್ರಕಾರ ಯಾವ ಸ್ಥಳವನ್ನು ಅವರು ಸೂಚನೆ ಮಾಡ್ತಾ ಇದ್ದಾರೆ ಅಂತ ಈಗ ಆಲ್ರೆಡಿ ಡಿಸ್ಕಷನ್ ನಡೀತಾ ಇರ್ಬೋದು ಅಥವಾ ನಡೆದಿದೆ ಅಂತ ಅನ್ಕೋಬೋದು ನಾವೆಲ್ಲ. ಯಾಕೆಂದರೆ ಅಲ್ಲಿ ಸಮತಟ್ಟಾಗಿರಬೇಕು ಜಾಗ, ಬೆಟ್ಟಗುಡ್ಡಗಳು ಇರಬಾರ್ದು. ಆ ಥರ ಒಂದು ಪ್ರದೇಶವನ್ನು ಈ ಒಂದು ವಿಮಾನ ನಿಲ್ದಾಣಕ್ಕೆ ಸೂಚನೆ ಮಾಡಬೇಕಾಗುತ್ತೆ. ಸೊ ಈಗ ಬಂದಿರುವಂಥದ್ದು ಬಿಡದಿಯಲ್ಲಿ ಏರ್ಪೋರ್ಟ್ ಆಗುತ್ತೆ ಅಂತ ಕೆಲವು ಮಾಧ್ಯಮಗಳಾಗಿರ್ಬೋದು ಅಥವಾ ಕೆಲವು ನ್ಯೂಸ್ಗಳು ಬಂದಿರಬಹುದು. ಆದರೆ ಅಫಿಷಿಯಲಾಗಿ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ಬೋದು. ಸೊ ಈಗ ಬಿಡದಿಯಲ್ಲೇ ಯಾಕೆ ಮಾಡ್ತಾರೆ ಅಂತಂದರೆ, ಬಿಡದಿ ಈಗ ಬೆಂಗಳೂರು ಮೈಸೂರು ಆಲ್ರೆಡಿ ಒಂದು ಒಳ್ಳೆ ರಸ್ತೆ ಆಗಿರೋದ್ರಿಂದ, ಬೆಂಗಳೂರು ಮೈಸೂರಿಗೆ ನೀವು ಆಲ್ರೆಡಿ ಒಳ್ಳೆ ರಸ್ತೆ ಆಗಿದೆ. ಅದರಿಂದ ಅದನ್ನ ಈಸಿಯಾಗಿ ಕನೆಕ್ಟ್ ಮಾಡ್ಬೋದು ಈ ಕಡೆ ಆದರೆ. ಮತ್ತು IT BT ಕಂಪ್ನಿಗಳು ಹೆಚ್ಚಾಗ್ತಾ ಇರೋದ್ರಿಂದ ಈ ಕಡೆ ಟ್ರಾವೆಲ್ ಮಾಡೋರು, ಮೈಸೂರು ಟ್ರಾವೆಲ್ ಮಾಡೋರು ಜಾಸ್ತಿ ಇರೋದ್ರಿಂದ ಇದನ್ನು ಸೆಲೆಕ್ಟ್ ಮಾಡ್ಬೋದು. ಮತ್ತು ನೈಸ್ ರಸ್ತೆಗೂ ಕೂಡ ಕನೆಕ್ಟ್ ಆಗುತ್ತೆ. ಇದರಿಂದ ಮೈಸೂರು ಮತ್ತು ಮಂಡ್ಯ ಈ ಜಾಗಗಳಿಗೆ ಟ್ರಾವೆಲ್ ಮಾಡೋರಿಗೆ ತುಂಬ ಈಸಿ ಆಗುತ್ತೆ. ಈಗ ಆಲ್ರೆಡಿ ಇರುವಂಥ ಏರ್ಪೋರ್ಟು ಅಂದರೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರೋದು ಬೆಂಗಳೂರಿನ ಉತ್ತರಕ್ಕೆ, ಆದರೆ ದಕ್ಷಿಣಕ್ಕೆ ಯಾವ ಏರ್ಪೋರ್ಟು ಕೂಡ ಇಲ್ಲ. ಸೊ ಅದರಿಂದ ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ಗೆಸ್ ಮಾಡ್ಬೋದು. ಸೊ ಇದಕ್ಕೆ ಸುಮಾರು ಎಷ್ಟು ಬೇಕಾಗುತ್ತೆ ಅಂದರೆ 4800 ಎಕರೆ ಜಾಗ ಬೇಕಾಗುತ್ತೆ. ಅದು ಆಲ್ಮೋಸ್ಟ್ ಸಮತಟ್ಟಾಗಿರಬೇಕು ಅಂತ ನಾವು ಗೆಸ್ ಮಾಡಬೇಕು, ಅಂದರೆ ಅದೇ ಥರ ಇರಬೇಕಾಗುತ್ತೆ. ನೆಕ್ಸ್ಟ್ ಬಂದು ಈ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಇರುವಂಥ ಏನು ಎಕ್ಸಾಕ್ಟು ಜೆರಾಕ್ಸ್ ಏನಿದೆ ಅಂತೀವಲ್ಲ, ಆ ಥರ ಈ ಒಂದು ಇನ್ನೊಂದು ಏರ್ಪೋರ್ಟನ್ನು ಈಗ ಮಾಡೋದಕ್ಕೆ ಸರ್ಕಾರ ರೆಡಿಯಾಗಿದೆ ಅಂತ ನಾವು ಈ ಒಂದು ಏನು ಹೇಳ್ತೀರಾ, ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತೀವಲ್ಲ, ಆ ಥರ ಈ ರೂಮರ್ಸ್ಗಳು ಆಗಿರ್ಬೋದು, ನ್ಯೂಸ್ ಆಗಿರ್ಬೋದು, ಅದು ಚರ್ಚೆಗೆ ಬರ್ತಾನೆ ಇದೆ. ಆಲ್ಮೋಸ್ಟು ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಭೂ ಸ್ವಾಧೀನಾಧಿಕಾರಿಗಳಿಗೆ KIDB, ಅಂದರೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಸೂಚನೆಯನ್ನು ಕೊಟ್ಟಿದೆ. ಆ ಸೂಚನೆ ಪ್ರಕಾರ ಈ ಒಂದು ಬಿಡದಿಯ ಸುತ್ತಮುತ್ತ ಯಾವ ಪ್ಲೇಸಸ್ಗಳಿವೆ ಅಂತಂದರೆ, ಆಲ್ಮೋಸ್ಟು ನಿಮಗೆ ಕೊಡೆಯಾಲ ಕರೇನಹಳ್ಳಿ, ಸೀಗೆಹಳ್ಳಿ, ಕಗ್ಗಲಿಪುರ, ಚೂಡಹಳ್ಳಿ, ದೊಡ್ಡಕುಂಟನಹಳ್ಳಿ, ಈ ಒಂದು ಸೈಡಲ್ಲಿ ಸುಮಾರು 4800 ಎಕರೆ ಜಾಗಕ್ಕೆ ಆ ಒಂದು ಜಾಗವನ್ನು ಭೂ ಸ್ವಾಧೀನ ಮಾಡೋದಕ್ಕೆ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಅವ್ರೇನು ಮಾಡ್ತಾರೆ ಬಂದು ಅಂದರೆ, ಚಕ್ಬಂದಿ ಮತ್ತು ನಕ್ಷೆ ತಯಾರಿಸಿ ಅದಕ್ಕೆ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳನ್ನು ನೇಮಿಸಿ, ಮೋಜಣಿದಾರರನ್ನು ನೇಮಿಸಿ ತಪಾಸಣೆಯನ್ನು, ಅಂದರೆ ಸ್ಥಳ ಪರಿಶೀಲನೆಯನ್ನು ಮಾಡೋದಕ್ಕೆ ಪತ್ರ ಬರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಜ ಅಥವಾ ಎಷ್ಟರ ಮಟ್ಟಿಗೆ ಒಂದು ರೀತಿಯ ಟ್ರೂತ್ ಅನ್ನೋದನ್ನು ಏನು ಹೇಳ್ತೀರಾ, ಆ ಸರ್ಕಾರವೇ ಇದಕ್ಕೆ ಅಫಿಷಿಯಲಾಗಿ ನಮಗೆ ನ್ಯೂಸನ್ನು ಕೊಡಬೇಕಾಗುತ್ತೆ. ಆದರೆ ಇನ್ನೂ ಯಾವುದೇ ರೀತಿಯ ನ್ಯೂಸ್ಗಳು, ಅಪ್ಡೇಟ್ಗಳು ಇನ್ನೂ ಯಾವುದೇ ರೀತಿಯ ಅಂದರೆ ಹೇಳಿದ್ರೆ ಸರ್ಕಾರಿ ಮಾಧ್ಯಮಗಳಿಂದ ನಮಗೆ ದೊರಕಿರೋದಿಲ್ಲ. ಆದರೆ ಇದು ನಿಜ ಇರ್ಬೋದು. ಯಾಕೆಂದರೆ ನಾವು ಹೇಳ್ತೀವಲ್ಲ, ಯಾವುದೇ ರೀತಿಯ ವಿಷಯಗಳು ಮನ್ನಲೆಗೆ ಬರೋದೇ ಈ ಒಂದು ಹಿನ್ನೆಲೆ ಡಿಸ್ಕಷನ್ ನಡೀತಾ ಇರೋದ್ರಿಂದ ಈ ಒಂದು ವಿಷಯಗಳು ಬರ್ತಾ ಇರ್ಬೋದು ಅಂತ ನಾವು ಇದನ್ನು ಸುಳ್ಳು ಅಂತಲೂ ಹೇಳೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಇದು ನಿಜ ಇರ್ಬೋದು. ಯಾಕೆಂದರೆ ಏನು ಹೇಳಿದ್ದಾರೆ ಕಂಡೀಷನ್ಸ್ ಅಂದರೆ, 4800 ಎಕರೆ ಜಾಗ ಆಲ್ಮೋಸ್ಟ್ ಸಮತಟ್ಟಾಗಿರಬೇಕು. ಯಾಕೆಂದರೆ ಒಂದು ಏರ್ಪೋರ್ಟ್ ರೆಡಿ ಆಗಬೇಕಾದ್ರೆ ಯಾವುದೇ ಬೆಟ್ಟ ಗುಡ್ಡಗಳಿರಬಾರ್ದು, ಅಥವಾ ನದಿ ಅಥವಾ ಏನು ಹೇಳ್ತೀರಾ ಇರ್ರೆಗ್ಯುಲಾರಿಟೀಸ್ ಅಂತೀವಿ, ಆ ಥರ ಇರಬಾರ್ದು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದಾರೆ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಾಗಿರ್ಬೋದು, ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನಾನು ಆಲ್ರೆಡಿ ಹೇಳ್ದಾಗೆ ಬಿಡದಿಯಲ್ಲೇ ಯಾಕೆ ಮಾಡಬೇಕು ಅಂತಂದರೆ, ಬಿಡದಿಯಲ್ಲೇ ನಿಮಗೆ ಬೆಂಗಳೂರು ಏರ್ಪೋರ್ಟು ಈಗಿರೋ ಪ್ರೆಷರ್ನ ಕಮ್ಮಿ ಮಾಡೋದಕ್ಕೆ ಬೆಂಗಳೂರು ದಕ್ಷಿಣಕ್ಕೆ, ಅಂದರೆ ಈ ಆಲ್ಮೋಸ್ಟ್ ಈ ಕಡೆ ಏರಿಯಾಗೆ ಒಂದು ಏರ್ಪೋರ್ಟ್ ಆದರೆ ತುಂಬ ಇಲ್ಲಿನ ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ಇಲ್ಲಿ ಪ್ರವಾಸೋದ್ಯಮ ಆಗಿರ್ಬೋದು ಅಥವಾ ಉದ್ಯೋಗಾವಕಾಶಗಳು, ಸ್ಥಳೀಕರಿಗೆ ಉದ್ಯೋಗಾವಕಾಶಗಳು ಸಿಗಬಹುದು ಅಂತ ಚಾನ್ಸಸ್ಸು ತುಂಬ ಇರುತ್ತೆ. ಇಲ್ಲಿನ ಒಂದು ಭೂಮಿ ಬೆಲೆ ಚಿನ್ನದ ಬೆಲೆ ಆಗೋದು ಖಂಡಿತ ಆಗುತ್ತೆ. ಮತ್ತು ಇಲ್ಲಿನ ಜನಗಳಿಗೆ ಎಲ್ಲ ರೀತಿಯ ಮುಂದುವರಿದ ಪ್ರದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋದು ಇಲ್ಲಿನ ಜನಗಳ ತುಂಬ ವರ್ಷಗಳ ಬಯಕೆಯಾಗಿದೆ. ಅಥವಾ ಅದನ್ನು ಏನು ಹೇಳ್ತಾರೆ, ಈ ಏರ್ಪೋರ್ಟ್ ಆಗಬೇಕು ಆಗಬೇಕು ಅಂತ ಯಾರು ಎಲ್ಲ ಒಂದು ಪ್ರೆಷರ್ ಹಾಕಿ ಅಥವಾ ಈ ಕಡೆ ಬಯಸ್ತಾ ಇದ್ದಾರೆ, ಅವ್ರಿಗೆ ಒಂದು ಅನುಕೂಲ ಖಂಡಿತ ಆಗುತ್ತೆ. ಈ ಒಂದು ಪೇಪರ್ ಕಟ್ ನೋಟ್ನಲ್ಲೂ ಕೂಡ ಕೆಲವು ಮಾಹಿತಿಗಳನ್ನು ನೋಡ್ಬೋದು. ಇದೊಂದು ಸಾಫ್ಟ್ ಕಾಪಿ ಆಗಿದೆ. ಇದರಲ್ಲಿ ಕೆಲವು ನೀವು ಝೂಮ್ ಮಾಡಿ ನೋಡಿದ್ರೆ ಕೆಲವು ಮಾಹಿತಿಗಳು ನಿಮಗೆ ಸಿಗ್ಬೋದು. ಸೊ ಎಲ್ಲ ಒಂದು ಮಾಹಿತಿಗಳನ್ನು ನಾನು ಕೊಡ್ತಾ ಹೋಗ್ತೀನಿ.
ಆಗಲೇ ಈಗ ತಮಿಳುನಾಡು ಸರ್ಕಾರದವರು ಕೂಡ ಹೊಸೂರಿನಲ್ಲಿ ನಾವೊಂದು ಏರ್ಪೋರ್ಟ್ ಮಾಡ್ತೀವಿ ಅಂತ ಮುಂದಾಗಿದ್ದಾರೆ. ಅದಕ್ಕೆ ಇದು ಕೌಂಟ್ರ್ ಕೊಡೋದಕ್ಕೆ ನಮ್ಮ ರಾಜ್ಯ ಸರ್ಕಾರ, ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. MB Patil, ಬೃಹತ್ ಕೈಗಾರಿಕಾ ಸಚಿವರಾದಂಥ ಮಾನ್ಯ ಸಚಿವರು ಇನ್ನೂ ಕೂಡ ಈ ಒಂದು ಚರ್ಚೆ ಇನ್ನೂ CM ಜೊತೆ ಮಾಡಿದ್ದೀವಿ, ಆದರೆ ಇನ್ನೂ ಭೂ ಸ್ವಾಧೀನ ಅಧಿಕಾರಿಗಳಿಗೆ ಎಲ್ಲ ರೀತಿಯ ಸೂಚನೆಯನ್ನು ಕೊಟ್ಟಿದ್ದೀವಿ, ಆದರೆ ಆ ಒಂದು ಸೂಚನೆ ಮೇರೆಗೆ, ಅಂದರೆ ಸ್ಥಳ ಪರಿಶೀಲನೆ ಆದಮೇಲೆ ಈ ನಿರ್ಧಾರ ಮಾಡ್ತೀವಿ, ಇನ್ನೂ ಯಾವುದೇ ನಿರ್ಧಾರ ಆಗಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇದೊಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಥರ ಒಂದು ರೀತಿಯ ಗೊಂದಲಗಳಿಗೆ ಈಡಾಗಿದೆ. ಆದರೆ ಮುಂದೆ ನೋಡೋಣ, ಎಲ್ಲರ ಒಂದು ಈ ಮೈಸೂರಿನ ಅಥವಾ ಈ ಮಂಡ್ಯ, ಮೈಸೂರು ಅಥವಾ ಬಿಡದಿ ಜನತೆಗೆ ಇದೊಂದು ಶುಭ ಸುದ್ದಿ ಆಗುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. ಸೊ ಎನಿವೇ, ಈ ಒಂದು ಏರ್ಪೋರ್ಟ್ ಆಗೋದ್ರಿಂದ ತುಂಬ ಜನಗಳಿಗೆ, ಅಂದರೆ ಎಲ್ಲ ಒಂದು ರೀತಿಯ ಅಭಿವೃದ್ಧಿಗೆ ಇದೊಂದು ಪೂರಕವಾಗುತ್ತೆ ಅಂತ ನಾವು ಹೇಳ್ಬೋದು. ಹಾಗೆ ಮುಂದಿನ ಯಾವುದೇ ರೀತಿಯ ಈ ರೀತಿಯ ಅಪ್ಡೇಟ್ಗಳಿಗೆ ನಾನು ಈ ಒಂದು ನಮ್ಮ ಚಾನಲ್ನಲ್ಲಿ ನಾನು ಮುಂದಿನ ಅಪ್ಡೇಟ್ಗಳನ್ನ ಕೂಲಂಕುಷವಾಗಿ ಒಂದು ಏನು ಹೇಳ್ತೀರಾ ಅದನ್ನು ಎಲ್ಲ ರೀತಿಯ ಆ್ಯಂಗಲಿಂದ ನೋಡಿ ಆ ಒಂದು ವಿಷಯವನ್ನು ಸಂಪೂರ್ಣವಾಗಿ ನಿಮಗೆ ಮುಟ್ಟಿಸ್ಬೇಕು ಅಂತ ನಾನು ಈ ಒಂದು ಚಾನಲ್ನಲ್ಲಿ ನೆಕ್ಸ್ಟು ಅಪ್ಡೇಟ್ ಮಾಡ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆದರೆ ನಿಮ್ಮ ಮುಂದಿನ ಅಪ್ಡೇಟ್ಗಳು ನಿಮಗೆ ಈಸಿಯಾಗಿ ಸಿಗುತ್ತೆ. ಹಾಗೆ ನೋಟಿಫಿಕೇಷನ್ಗಳಿಗೆ ನೀವು ಬೆಲ್ ಬಟನ್ನ ಕ್ಲಿಕ್ ಮಾಡಿ ನೀವು ನೋಟಿಫಿಕೇಷನ್ ತೊಗೊಂಡ್ರೆ ನಿಮಗೆ ಒಂದು ಚಾನಲ್ನಲ್ಲಿ ಪೂರ್ತಿ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. Thank you friends, thank you for watching.